ನೋಡಿ, ನಾನು ಇಲ್ಲಿ ಬಂದು ಇಲ್ಲಿ ಮಹಾದ್ವಾರ ಅಂತೈತೆ. ನಾನು ಇಲ್ಲಿ ಇವತ್ತು ಶ್ರೀರಾಮ ನವಮಿ ಹಬ್ಬದ ದಿನ ನಾನೆಲ್ಲ ತೋರಿಸ್ತಾ ಇದ್ದೀನಿ ನಿಮಗೆ, ನೀವು ನೋಡ್ಬೋದು.
ದೇವಸ್ಥಾನ ಕ್ಲೋಸ್ ಆಗೋಗಿದೆ,
ಇಲ್ಲಿ ನೋಡಿ, ಇಲ್ಲಿ ಕೊಟ್ರು.
ಕ್ಲೋಸ್ ಆಗೋಗಿದೆ.
ಇಲ್ಲಿ ನೋಡಿ, ಇಲ್ಲಿ ಆಂಜನೇಯನ ಫೋಟೋ ಐತೆ, ಇಲ್ಲಿ ಮಹಾದ್ವಾರ ಐತೆ.
ಹ್ಮ್
ಇಲ್ಲಿ ನೋಡಿ, ಇಲ್ಲಿ ಫ್ರಂಟ್ ಸೈಡ್ ತೋರಿಸಿದ್ದೀನಿ, ಈಗ ಹಿಂದೆ ತೋರಿಸ್ತಿದ್ದೀನಿ. ಇಲ್ಲಿ ನೋಡಬಹುದು ನೀವು. ನೋಡ್ರಿ ಎಷ್ಟು ಚೆನ್ನಾಗೈತೆ ಈ ಮಹಾದ್ವಾರ, ನೋಡಬಹುದು ನೀವು ಎಷ್ಟು ಚೆನ್ನಾಗೈತೆ. ಶ್ರೀರಾಮ ನವಮಿ ಹಬ್ಬದ ದಿನ ನಾನು ಬಂದಿರೋದು, ಅದಕ್ಕೆ ನಾನು ನಿಮ್ಮ ವಿಡಿಯೋ ಒಂದು ವಿಡಿಯೋ ನೋಡಿ ಇದು ಮಾಡೋಣ ಅಂತ ಹೇಳ್ಬಿಟ್ಟು ನಾನು ನಿಮ್ಗೆ ಇದು ಮಾಡ್ತಾ ಇರೋದು. ಪ್ಲೀಸ್ ನಿಮ್ಮಿಂದ ಸಾಧ್ಯ ಆದರೆ, ನಿಮ್ಗೆ ಇಷ್ಟ ಆದರೆ ಲೈಕ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ, ಹಾಗೂ ಕಾಮೆಂಟಲ್ಲಿ ತಿಳಿಸಿ ಏನಾಗುತ್ತೆ ಅಂತ ಹೇಳ್ಬಿಟ್ಟು ಕಾಮೆಂಟಲ್ಲಿ ತಿಳಿಸಿ. ಈಗ ನೋಡಿ, ನಾನೆಲ್ಲ ನಿಮ್ಮ ಮಹಾದ್ವಾರ ಸುತ್ತಮುತ್ತ ಎಲ್ಲ ತೋರಿಸ್ತಾ ತೋರಿಸ್ತಾ ಇದ್ದೀನಿ ನಾನು ನಿಮಗೆ, ನೀವು ನೋ ನೋಡ್ಕೋಬೋದು. ಇಲ್ಲಿ ನೋಡಿ, ಇಲ್ಲಿ ಈಗ ಎಲ್ಲ ಮಹಾದ್ವಾರ ಎಲ್ಲ ತೋರಿಸಿದ್ದೀನಿ. ಇರಿ, ಈಗ ಮೇಲೆ ಎಲ್ಲ ತೋರಿಸ್ತೀನಿ, ಇರಿ ತೋರಿಸ್ತೀನಿ, ತೋರಿಸುತ್ತೇನೆ. ಹಾಂ, ಇಲ್ಲಿ ನೋಡಿ, ಇದೆಲ್ಲ ಮಹಾದ್ವಾರದ ಸುತ್ತಮುತ್ತ ಎಲ್ಲ ತೋರಿಸಿದ್ದೀನಿ ನಿಮಗೆ. ಮತ್ತು ಹಿಂದೆ ಸೈಡು ಅಂದರೆ ಬಿ ಬಿಸ್ ಬಿಹೈಂಡ್ ಹಿಂದೆ ತೋರಿಸ್ತೀನಿ ಇರಿ. ಸ್ವಲ್ಪ ಅಲ್ಪ ಸ್ವಲ್ಪ ತಪ್ಪುಗಳಾಗಿದ್ರೆ ನಿಮಗೆ, ಹಾಂ ನಿಮಗೆ ಅಲ್ಪ ಸ್ವಲ್ಪ ಇದಾಗಿದ್ದರೆ, ನಿಮಗೆ ತಪ್ಪು, ನಾನು ತಪ್ಪಾಗಿ ವೀಡಿಯೋ ಮಾಡಿದರೆ ಏನು ಬೇಜಾರಾಗಬೇಡಿ. ಏನಾದರೂ ತಪ್ಪಿದರೆ ಎಲ್ಲರಿಗೂ ಕ್ಷಮ ಕ್ಷಮೆ ಕೇಳ್ತಾ ಇದ್ದೀನಿ. ಎಲ್ಲರಿಗೂ ದಯವಿಟ್ಟು ನಾನು ಏನಾದರೂ ತಪ್ಪು ಮಾಡಿದರೆ ಎಲ್ಲರಿಗೂ ಎಲ್ಲರಿಗಂದ್ರೂ ಎಲ್ಲರಿಗೂ ಧನ್ಯವಾದ ಹಾಗೂ ಸಾರಿ. ನಾನೇನಾದರೂ ನಾನು ಇನ್ನೂ ಚಿಕ್ಕ ಮಗು, ನಾನು ಫಿಫ್ತ್ ಸ್ಟ್ಯಾಂಡರ್ಡಲ್ಲಿ ಓದ್ ಓದ್ತಾ ಇದ್ದೀನಿ. ನನ್ನ ಹೆಸರು ಅಪೂರ್ವ ಅಂತ. ಈಗ ನಾನೆಲ್ಲ ತೋರಿಸ್ತಾ ಇದ್ದೀನಿ. ಏನಾದರೂ ತಪ್ಪಿದರೆ ನನ್ನ I am very sorry. ನೋಡಿ, ಎಲ್ಲ ಇದು ಮಾಡ್ತಿದ್ದೀನಿ, ಎಲ್ಲ ತೋರಿಸ್ತಿದ್ದೀನಿ ನಿಮಗೆ. ಇಲ್ಲಿ ನೋಡಿ, ಹಿಂದೆ ಮುಂದೆ ಎಲ್ಲ ತೋರಿಸ್ತಿದ್ದೀನಿ. ಇಲ್ಲಿ ನೋಡಿ,
ಹೋಗ್ರಿ.
ಇಲ್ಲಿ ನೋಡಿ,
ಆ ವಿಡಿಯೋ ಹಂಗೆ ಶೇರ್ ಶೇರ್ ಮಾಡ್ಬೇಕು ನನಗೆ ವಾಟ್ಸಪ್ ಅಲ್ಲಿ.
ಇಲ್ಲಿ ನೋಡಿ, ಎಲ್ಲ ಮುಂದೆ ಎಲ್ಲ ಐತೆ. ಇಲ್ಲಿ ನೋಡಿ, ಅದ್ರ ಪಕ್ಕದಲ್ಲೇ ಒಂದು ತೋಪ ಐತೆ. ಈಗ ನಟರಾಜ್ ಬ್ರೋ ಅನ್ನೋರು ಈಗ ನಿಮ್ಮ ಜೊತೆ ಮಾತಾಡ್ತಾರೆ. ಮಾತಾಡಿ ಮಾತಾಡಿ ನಟರಾಜ್ ಬ್ರೋ, ಮಾತಾಡಿ, ಪರವಾಗಿಲ್ಲ, ನಾಚಿಕೆ ಪಡಬೇಡಿ, ಮಾತಾಡಿ.
ಮಾತಾಡಕ್ಕೆ ಏನಿಲ್ಲ, ಪೂರಿ ವಿಡಿಯೋ ಮಾಡ್ತಿದ್ದಾಳೆ, ಮಾಡ್ಲಿ.
ಅವ್ರಿಗಿನ್ನ ಇದು ನಾನು ಚಿಕ್ಕ ಮಗಳಂತ ಇದಾಗ್ತೈತೆ. ನೋಡಿ, ಇಲ್ಲೆಲ್ಲ ಸಪ್ರ ಎಲ್ಲ ಕಟ್ತಿದ್ದಾರೆ. ಒಂದು ಹಿಂದೆ
ನಿನಗ್ ಏನ್ ಬರುತ್ತೆ ಅದ್ ಮಾತಾಡಪ್ಪು, ಮಾತಾಡ್, ವಿಡಿಯೋ ಮಾಡು ಕ್ಲೀನ್ ಎಲ್ಲ ಕಡೆ. ಆ ಕಡೆ ಮೂರ್ತಿಗಳಿಲ್ಲ, ಆ ಈ ಕಡೆ ಮೂರ್ತಿಗಳೆಲ್ಲ ಮುಗೀತು, ಈ ಕಡೆ ಸೈಡು
ಹಾ ತೋರಿಸ್ದೆ, ಹಾ ಎಲ್ಲ ತೋರಿಸ್ದೆ,
ಅಮ್ಮ ಗೊತ್ತಿಲ್ಲ,
ನೋಡಿಲ್ಲ.
ನೋಡಿಲ್ಲ ಆಂಟಿ, ನಾವ್ ಬಂದಾಗಿಂದ ಯಾವ ಬಸ್ ಹೋಗಿಲ್ಲ.
ಈಗ ನೋಡಿ, ಎಲ್ಲ ಮಾವಿನಕಾಯಿಗಳೆಲ್ಲ ಬಿಟ್ಟಿದ್ದಾವೆ.
ಹಾ ರೀ, ಎಲ್ಲಿಗೆ ಹೋಗ್ಬೇಕು?
ಇಲ್ಲಿ ನೋಡಿ,
ಹೌದಾ, ಬಸ್ ಹೋಗಿಲ್ಲ ಇವ್ರೆ.
ಇಲ್ಲಿ ನೋಡಿ, ಎಲ್ಲ ಮಾ ಇಲ್ಲಿ ಆಂಜನೇಯ ಸ್ವಾಮಿ ಇದ್ದಾರೆ. ಇವರಿಗೆ ನಾವು ನಮಸ್ಕಾರ ಮಾಡ್ಕೋಬೇಕು. ನೋಡಿ, ಈಗ ನೋಡಿ ಎಲ್ಲ ನಾನು ಎಲ್ಲ ತೋರಿಸ್ತಿದ್ದೀನಿ. ಈಗ ನಾವೆಲ್ಲ ಏನೇನು ಇದು ಮಾಡ್ತಿದ್ದೀವಿ ಅಂದರೆ ನೋಡಿ, ಎಲ್ಲ ಎಲ್ಲ ಇದು ಮಾಡ್ತಾ ಇದ್ದೀನಿ. ನಾನಿನ್ನ ಚಿಕ್ಕ ಮಗು, ನಾನು ಫಿಫ್ತ್ ಸ್ಟ್ಯಾಂಡರ್ಡಲ್ಲಿ ಓದ್ತಾ ಇದ್ದೀನಿ. ನಿಮ್ಗೇನಾದರೂ ತಪ್ಪುಗಳಂತ ಅನಿಸಿದ್ರೆ I am very very sorry. Okay, ಹಾಗೆ ನೋಡಿ ಇದೆಲ್ಲ ತೋರಿಸ್ತಾ ಇದ್ದೀನಿ ನಿಮಗೆ. ನಿಮ್ಗೆ ಇದನ್ನೆಲ್ಲ ತಿಳಿಸ್ಕೊಡ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಆದರೆ ಹಾಗೂ ಲೈಕ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟಲ್ಲಿ ತಿಳಿಸಿ ಇದು ಚೆನ್ನಾಗೈತೋ ಇಲ್ಲ ಚೆನ್ನಾಗಿಲ್ವಾ ಅಂತ ಹೇಳ್ಬಿಟ್ಟು ಆ ತಪ್ಪುಗಳನ್ನ ನಾನು ಸರಿಪಡಿಸ್ಕೊತೀನಿ. ನೋಡಿ ನೋಡಿ ಈ ಕಡೆ ಎಲ್ಲ ತೋಪುಗಳೈತೆ. ಅಲ್ಲಿಬ್ರು ಹೋಗ್ತಾ ಇದ್ದಾರೆ. ಅಲ್ಲಿ ವಿಷ್ಣು ಬ್ರೋ ಅಂತ, ಪವನ್ ಬ್ರೋ ಅಂತ ಒಬ್ಬರು, ಇಬ್ಬರು ಸೆಲ್ಫಿ ತಗೋತಿದ್ದಾರೆ. ಇಲ್ಲಿ ನಟರಾಜ್ ಬ್ರೋ ಹೋಗ್ತಾ ಇದ್ದಾರೆ. ಅಲ್ಲಿ ನೋಡಿ ದೊಡ್ಡ ಮಾವಿನಕಾಯಿ ಮರ ಐತೆ. ಇಲ್ಲಿ ನೋಡಿ ಮೈನ್ ರೋಡ್ ಹೋಗ್ತಿದೆ. ಇಲ್ಲಿ ಮೈನ್ ರೋಡ್ ಇದೆ. ಮೈನ್ ರೋಡ್ ಇದ್ರೆ ಇಲ್ಲಿ ಒಂದು ಈ ರೋಡು ಫಸ್ಟ್ ಸ್ಟ್ರೈಟ್ ಹೋದ್ರೆ ಅಲ್ಲಿ ಗುಮ್ರಟ್ಪುರ ಇರುತ್ತೆ. ಈ ಕಡೆ ಲೆಫ್ಟ್ ತಗೊಂಡ್ರೆ ಹೂವಳ್ಳಿ ಬರುತ್ತೆ. ಎಲ್ಲ ಇದು ಮಾಡುತ್ತೆ. ಆಮೇಲೆ ಈ ಕಡೆ ಹಿಂಗೆ ಸ್ಟ್ರೈಟ್ ಹೋದ್ರೆ ದರ್ಶನೂರು, ಕುಪ್ಪಳ್ಳಿ, ಕೋನೆಟ್ ತಿಮ್ಮನಹಳ್ಳಿ ಎಲ್ಲ ಬರುತ್ತೆ. ಆಮೇಲೆ ಈ ಕಡೆ ಲೆಫ್ಟ್ ಹೋದರೆ ಕೋಲಾರ, ಬೆಂಗಳೂರು ಎಲ್ಲ ಬರುತ್ತೆ. ಈ ಕಡೆ ಈ ಕಡೆ ಬ ರೈಟ್ ಸೈಡ್ ಹೋದರೆ ಶ್ರೀನಿವಾಸಪುರ ಮತ್ತು ಕುರುಡುಮಲೆ, ಪುಂಗನೂರು ಎಲ್ಲ ಸಿಗುತ್ತೆ, ಎಲ್ಲ ಹೋಗುತ್ತೆ. ನೋಡಿ ಎಲ್ಲ ಇಲ್ಲಿ ಒಂದು ಆಲದ ಮರ ಐತೆ, ಇಲ್ಲಿ ಮಾದ ಮರ ಐತೆ. ಎಲ್ಲ ನಿಮಗೆಲ್ಲ ಏನು ಏನೇನು ಇದು ಮಾಡ್ತೀನೋ ಎಲ್ಲ ತೋರಿಸ್ತಿದ್ದೀನಿ ನಿಮಗೆ. ಪರವಾಗಿಲ್ಲ, ಏನು ಬೈಕೋಬೇಡಿ, ಯಾರು ಬೈಕೋಬೇಡಿ. ನಾನು ಈಗ ಮಾಡ್ತಿದ್ದೀನಿ ಅಂತ ಯಾರು ಬೈಕೋಬೇಡಿ, ಏನು ಮಾಡಬೇಡಿ, ಯಾರು ಬೈಕೋಬೇಡಿ. ನಾನು ಹೀಗೆ ಮಾಡ್ತಾಯಿದ್ದೀನಿ ಅಂತ ನಾನು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ಕಾಮೆಂಟ್ಸಲ್ಲಿ ತಿಳಿಸಿ. ಓಕೆ ಓಕೆ ಈಗ ಇದನ್ನೆಲ್ಲ ತೋರಿಸ್ತಿದ್ದೀನಿ ನಾನು, ತೋರಿಸ್ತೀನಿ. ಈಗ ನೋಡಿ ಎಲ್ಲ ಇದನ್ನೆಲ್ಲ ಈಗ ಪವನ್ ಬ್ರೋ
ದೇವಸ್ಥಾನ ಕ್ಲೋಸ್ ಮಾಡಿದಾರೆ ನೋಡು, ಅಲ್ಲಿಂದ ತಗೊಳ್ತೀರ ನೋಡು.
ಇಲ್ಲಿ ನೋಡಿ ಎಲ್ಲ ಇದಾಗಿದೆ.
ಏನನ್ನಲ್ಲ ನನಗೆ.
ಎಲ್ಲ ನೋಡಿ ಇದನ್ನೆಲ್ಲ ತೋರಿಸ್ತಿದ್ದೀನಿ ನಾನು ನಿಮಗೆ, ಎಲ್ಲ ತೋರಿಸ್ತಾ ಇದ್ದೀನಿ ನಿಮಗೆ ಏನೇನು ಬೇಕು ಎಲ್ಲ ತೋರಿಸ್ತಾ ಇದ್ದೀನಿ.
ಎಲ್ಲೋದ್ರು? ಸ್ಟಾಪ್ ಮಾಡಿಲ್ಲ ತಾನೆ?
ಈಗ ನೋಡಿ ಇದನ್ನೆಲ್ಲ ನಾನು ಎಷ್ಟು ಸತಿ ತೋರಿಸ್ತಿದ್ದೀನೋ ಅಷ್ಟು ಸತಿ ಇದು ಮಾಡ್ತಿದ್ದೀನಿ. ಇಲ್ಲಿ ನೋಡ್ರಿ, ನನ್ನೆಲ್ಲ ನನ್ನೆಲ್ಲ ಇದನ್ನೆಲ್ಲ ಮಾಡ್ತಾ ಇದ್ದೀನಿ ನಾನು. ನೋಡ್ರಿ ಈ ಕಡೆ ಲೈಟ್ಸಿಂಗ್ ಎಲ್ಲ ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ. ಆ ಕಡೆ ನೋಡಿ ತೋಪ್ಸ್ ಐತೆ, ತೋಪುಗಳಿದಾವೆ. ಆ ಕಡೆ ಬ್ರೇಕ್ ಬೇಕ್ರೀಸ್ ಐತೆ, ಗಾಡಿ ವೆಹಿಕಲ್ಸ್ ಎಲ್ಲ ಹೋಗ್ತೈತೆ, ಹೋಗ್ತಿವೆ. ಅಲ್ಲಿ ನೋಡಿ ನಾನು ದೂರದಿಂದ ನೋಡ್ ತೋರಿಸ್ತೀನಿ ನೋಡ್ರಿ. ಓಕೆ, ಓಕೆ, ಇಲ್ಲಿ ನೋಡಿ ಎಲ್ಲ ಇದು ಮಾಡ್ತಿದ್ದೀನಿ. ನಿಮಗೆ ಇನ್ನು ಮೇನ್ ರೋಡ್ ಎಲ್ಲ ತಿಳಿಸ್ಕೊಡ್ತೀನಿ ನಿಮಗೆ. ಇನ್ನು ಅಲ್ಲಿ ಮೇನ್ ರೋಡ್ ಐತೆ, ಅಲ್ಲಿ ಎಲ್ಲ ನಿಮಗೆ ತಿಳಿಸ್ಕೊಡ್ತೀನಿ. ಈ ಕಡೆ ಹೋದರೆ ಗುಮ್ರಟ್ಪುರ, ಈ ಕಡೆ ಹೋದರೆ ಹೂವಳ್ಳಿ, ಮತ್ತು ಈ ಕಡೆ ಹೋದರೆ ಕೋಲಾರ, ಬೆಂಗಳೂರು, ಈ ಕಡೆ ಹೋದರೆ ಕುರುಡುಮಲೆ, ಈ ಕಡೆ ಹೋದರೆ ಕುಪ್ಪಳ್ಳಿ, ಕೋನೆತ್ತಿಮ್ನಳ್ಳಿ, ದಸ್ನೂರು ಎಲ್ಲ ಇರುತ್ತೆ. ಓಕೆ
ಹ್ಮ್.
ಓಕೆ ಬಾಯ್. ನಿಮ್ಗೆ ಇಷ್ಟ ಆದರೆ ಲೈಕ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, bye.